ಮಹದೇವಪುರ ಅಖಿಲ ಕರ್ನಾಟಕ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಶಬರೀಶ್ ಹಾಗೂ ಉಪಾಧ್ಯಕ್ಷರಾಗಿ ಚಂದ್ರಪಾಲ್, ಶಾಂತಿನಗರ ಉಪಾಧ್ಯಕ್ಷರಾಗಿ ಜನಾರ್ದನ್ ಜಿಎನ್ ರವರನ್ನು ಆಯ್ಕೆ ಮಾಡಿ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಆರ್ ಭರತ್ ಗೌಡ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಿದರು. ನೂತನ ಅಧ್ಯಕ್ಷ ಶಬರೀಶ್ ಮಾತನಾಡಿ, ಮಹದೇವಪುರ ಕ್ಷೇತ್ರದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರಿಗೆ ಹೆಚ್ಚಿನ ಅಭಿಮಾನಿಗಳಿದ್ದು, ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯಿಂದ ಸಂಘಟನೆ ಕಟ್ಟುವುದಾಗಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಡಿಕೆ ಶಿವಕುಮಾರ್ ರವರನ್ನು ಮುಖ್ಯಮಂತ್ರಿ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾರತಹಳ್ಳಿ ಬ್ಲಾಕ್ ಎಸ್ಸಿ ಬ್ಲಾಕ್ ಅಧ್ಯಕ್ಷ ಬಸವರಾಜು, ಮೈನಾರಿಟಿ ಅಧ್ಯಕ್ಷ ಡೇವಿಡ್, ಶ್ರೀನಿವಾಸ್, ನವೀನ್ ಕುಮಾರ್, ಶ್ವೇತಾಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಲ್ಲಿ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನ ಸಂಘದ ಮೂರು ಕ್ಷೇತ್ರಗಳ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಮೊದಲಿಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷ ಎಂ ಎಸ್ ಅಂಗಡಿಯವರ ಆದೇಶ ಮೇರೆಗೆ ಶಬರೀಶ್ ಅವರನ್ನು ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರು, ಮತ್ತೆ ಚಂದ್ರಶೇಖರ್ ಚಂದ್ರಪಾಲ್ ಅವರನ್ನು ಉಪಾಧ್ಯಕ್ಷರು, ಮತ್ತೆ ಶಾಂತಿನಗರ ಆ, ವಿಧಾನಸಭಾ ಕ್ಷೇತ್ರದ ಜನಾರ್ದನ್ ಅವರನ್ನು ಉಪಾಧ್ಯಕ್ಷರಾಗಿ ಇವತ್ತು ನೇಮಕ ಮಾಡಲಾಗಿದೆ ಸರ್. ಜವಾಬ್ದಾರಿ ಸಂಘಟನೆ ಕಟ್ಕೊಂಡು ಇವತ್ತು ಇಪ್ಪತ್ತೊಂದು ವರ್ಷದಿಂದ ನಾವು ಸಂಘಟನೆಯನ್ನ ರಚನೆ ಮಾಡ್ಕೊಂಡ್ ಬಂದಿದ್ದೀರಿ. ನಾವು ರಾಜ್ಯಾಧ್ಯಕ್ಷರಾದಂಥ ಎಂ ಎಸ್ ಅಂಗಡಿಯವರು ಮತ್ತೆ ಬೆಂಗಳೂರು ನಗರ ಅಧ್ಯಕ್ಷ ಆಗಿ ನಾವು ಇಪ್ಪತ್ತೊಂದು ವರ್ಷ ನಡ್ಸ್ಕೊಂಡ್ ಬಂದಿದ್ದೀರಿ. ಸಾಹೇಬರು ನಮ್ಮ ಸಾಹೇಬರು ಇಪ್ಪತ್ತು ವರ್ಷದಿಂದ ನಡ್ಸ್ಕೊಂಡ್ ಬಂದಿರೋದು ಇಷ್ಟೇ, ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು, ಆ ಅದಕ್ಕೆ ಪ್ರತಿಫಲ ಇವತ್ತ ನಾಳೆ ಸಿಕ್ಕೇ ಸಿಗ್ತೈತೆ. ಇವರು ನಮ್ಮ ಜೊತೆಗಾರರು ಇವಾಗ ಹೊಸದಾಗಿ ಆಯ್ಕೆ ಆಗಿರೋಂಥ ನಮ್ಮ ಚ- ಚಂದ್ರಪಾಲ್ ಅವರು, ಶಬರೀಶ್ ಅವರು, ಜನಾರ್ದನ್ ಅವರು ಸಂಘಟನೆಗೆ ಸ್ವಲ್ಪ ಹ್ಮ್, ಏನೋ ಒತ್ತು ಕೊಟ್ಟು ಸಾಹೇಬ್ರನ್ನ ಮುಖ್ಯಮಂತ್ರಿಯಾಗಿ ನೋಡೋಕ್ಕೆ ಅವ್ರಿಗೂ ಸೌಭಾಗ್ಯ ಸಿಕ್ಲಿ ಅಂತ ನಾನು ಕೇಳ್ಕೊತೀನಿ.
ಸರ್ ಹೌದು, ಬಟ್ ನಾವು ಈಗ ಸುಮಾರು ನಮ್ಗೆ ತಿಳುವಳಿಕೆ ಬಂದಾಗಿಂದ ಒಂದು ಎಂಟರಿಂದ ಹತ್ತು ವರ್ಷದಿಂದ ಸಾಹೇಬರು ಆ ಚಲನವಲನಗಳು ಅಂದ್ರೆ ಸಾಹೇಬರು ಯಾವ ರೀತಿ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಸಾಹೇಬರು ಆಟ ತೊಟ್ಟು ಆ ಕರ್ನಾಟಕ ಸರ್ಕಾರದಲ್ಲಿ ಒಂದು ಪ್ರಮುಖ ಭಾಗವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಹಾಗೆ ಜನಗಳಿಗೆ ಹೇಗೆ ಸೇವೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಗಮನಿಸಿ ಸಾಹೇಬರು ಒಂದು ಅಭಿಮಾನಿಯಾಗಿ ಇಷ್ಟು ದಿವಸ ನಾವು ಅಭಿಮಾನಿಯಾಗಿ ನಮ್ಮ ಮನಸ್ಸಲ್ಲೇ ಇಟ್ಕೊಂಡಿದ್ರಿ. ಅದೇ ರೀತಿ ನಮ್ಮ ಭರತ್ ಗೌಡ್ರು ನಮ್ಗೆ ಸಿಕ್ಕಿದಾಗ ಈ ತರ ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾಗ ನಾವು ಅವ್ರಿಗೆ ಸಾಹೇಬ್ರ ಅಭಿಮಾನಿ ಅಂತ ಹೇಳ್ ಹೇಳಿದಾಗ ಸೊ ಅವರು ನಮ್ಮನ್ನ ಆಯ್ಕೆ ಮಾಡಿ ಆ ಡಿ ಕೆ ಸಾಹೇಬ್ ಡಿ ಕೆ ಶಿವಕುಮಾರ್ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿ ಸಂಘದ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಕ್ಕೆ ನಾವು ಭರತ್ ಗೌಡ್ರಿಗೆ ಆ ಧನ್ಯ- ಧನ್ಯವಾದಗಳು ಹೇಳಿ, ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಎಂ ಎಸ್ ಅಂಗಡಿಯವರೆಗೂ ಧನ್ಯವಾದ ಹೇಳ್ತೀರಿ. ಹಾಗೆ ನಾವು ಡಿ ಕೆ ಶಿವಕುಮಾರ್ ಅಭಿಮಾನಿ ಸಂಘನ ಮುಂದಿನ ದಿನಗಳಲ್ಲಿ ಮಹದೇವಪುರಾದ್ಯಂತ ಸವಿಸ್ತಾರವಾಗಿ ವಿಸ್ತರಣೆ ಮಾಡಿ, ಆ ಸಾಹೇಬರ ಅಭಿಮಾನಿ ಸಂಘದಿಂದ ಮುಂದಿನ ದಿನಗಳಲ್ಲಿ ಸಾಹೇಬರ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ನಮ್ಮ ಮಹದೇವಪುರ ಕ್ಷೇತ್ರದ ವತಿಯಿಂದ ಒಂದು ನಮ್ಮ ಕೈಲಾಗಂತ ಒಂದು ಸಹಾಯ ಮಾಡಿ ಆ, ಸಾಹೇಬರನ್ನ ಮುಖ್ಯಮಂತ್ರಿ ಆಗಿ ನೋಡ್ಲಿಕ್ಕೆ ನಾವೆಲ್ಲರೂ ಸೇರಿ ಇಷ್ಟಪಡ್ತೀರ ಅಂತ ಹೇಳ್ತಾ ನಾನು ಎರಡು ಮೂರು.
ಧನ್ಯವಾದ ತಿಳಿಸ್ತೀನಿ. ಆಮೇಲೆ ಮಹದೇವಪುರ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಈ ಡಿ ಕೆ ಶಿವಕುಮಾರ್ ಸಂಘದ ಏನು ಉದ್ಘಾಟನೆ ಇತ್ತು, ಆ, ಇವತ್ತಿಂದ ಮತ್ತೆ ನಾವು ಜಾರಿ ಓಡಿಸ್ಕೊಂಡು ಹೋಗ್ಬೇಕು. ಸೊ ಹಾಗಾಗಿ ಮಹದೇವಪುರ ಕ್ಷೇತ್ರದಿಂದ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋ ಶಬರೀಶ್ ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಹಾಗೂ ಭರತ್ ಗೌಡರು ನನಗೂ ಸಹ ಉಪಾಧ್ಯಕ್ಷ ಮಾಡಿದ್ದಾರೆ, ಅವ್ರಿಗೂ ಅಭಿನಂದನೆ ತಿಳಿಸ್ತೀನಿ. ಸೊ ಹಾಗಾಗಿ ಈ ಸಂಘನ ಹೀಗೆ ಬೆಳೆಸ್ಕೊಂಡು ಹೋಗೋಣ. ಸೊ ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ನ ಸಿ ಎಂ ಆಗಿ ನೋಡ್ಬೇಕು ಅನ್ನೋ ಆಸೆ ಇದೆ. ಯಾಕಂದ್ರೆ ಅವರು ಕೊಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ಸುಮಾರು ಕಳ್ಳ ಕೇಸುಗಳೆಲ್ಲ ಹಾಕಿ ತುಂಬಾ ಮೈಂಡ್ ಟಾರ್ಚರ್ ಮಾಡಿ ಎಲ್ಲ ಮಾಡಿದ್ರು. ಆದ್ರೂ ನಮ್ ಕಲ್ಲು ಬಂಡೆ ಡಿ ಕೆ ಶಿವಕುಮಾರ್ ಎಲ್ಲೂ ಕುಗ್ಗಿಲ್ಲ. ಅದನ್ನ ನಾವು ಉದಾಹರಣೆಗೆ ತಗೊಂಡು ನಾವು ಪಕ್ಷನ ಬೆಳೆಸ್ಕೊಂಡು ಹೋಗ್ಬೇಕು. ಇದೇ ಹತ್ತು ವರ್ಷದ ಕೆಳಗಡೆ ಮೋದಿಗೆ ಎಲ್ಲಿ ನೋಡಿದ್ರು ಮೋದಿ ಮೋದಿ ಅಂತ ಹೇಳ್ತಾ ಇದ್ರು. ಬಟ್ ಕಂಪ್ಲೀಟ್ಲಿ ರಿವರ್ಸ್ ಆಗಿದೆ. ಈಗ ಎಲ್ಲೋದ್ರು ಡಿ ಕೆ ಶಿವಕುಮಾರ್ ಅಂತ ಹೇಳ್ತಾರೆ, D K D K D K ಅಂತ ಹೇಳ್ತಾರೆ. ಅಂದ್ರೆ D K Shivakumar equal to ಮೋದಿಗೆ ಆಗೋದ್ರಿ. ಈಗ ಔಟ್ ಆಫ್ ಕಂಟ್ರಿ ಆಗ್ಲಿ, ಯಾವುದೇ ಸ್ಟೇಟ್ಗೆ ಹೋಗ್ಲಿ, ಇಡೀ ಇಂಡಿಯಾಲಾಗ್ಲಿ ಎಲ್ಲಾ ಕಡೆ D K D K D K ಅಂತ ಬರ್ತಾ ಇದೆ. ಸೊ ಅವ್ರಿಗೆ ಮುಂದಿನ ದಿನಗಳಲ್ಲಿ ಉನ್ನತವಾದ ಹುದ್ದೆ ಸಿ ಎಂ ಪೋಸ್ಟ್ ಒಂದು ಸಿಕ್ಕಿ ಪಕ್ಷ ಸಂಘಟನೆಗೆ ಇನ್ನೂ ಅನುಕೂಲ ಆಗತ್ತೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗತ್ತೆ, ಪ್ರತಿಯೊಬ್ಬ ಯುವಕರಿಗೂ ಒಳ್ಳೇದಾಗತ್ತೆ ಅಂತ ನಾವು ಈ ಸಂಘದ ವತಿಯಿಂದ.
ಜಂಬ ಸಾರಿ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಸಂಘದ ಇವತ್ತು ಮಹದೇವಪುರ ಕ್ಷೇತ್ರದ ಪದಾಧಿಕಾರಿಗಳ ನೇಮಕಾತಿ ಸಂಘದ ಉದ್ಘಾಟನೆ ಮಹದೇವಪುರ ಕ್ಷೇತ್ರದಲ್ಲಿ ಇವತ್ತು ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಆ, ನಮ್ಮ ಡಿ ಕೆ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಸಮುದಾಯಗಳಿಗೂ, ಎಲ್ಲ ಆ, ಅಣ್ಣ ತಮ್ಮದಿರಿಗೂ ಮತ್ತು ಯುವಕರಿಗೂ ಅವರ ಸೇವೆಯನ್ನ ಮುಡುಪಾಗಿಟ್ಟು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಮಾಡಲು ನಾವು ಅವ್ರ ಖುಷಿಯಿಂದ ಇರ್ತೀವಿ. ಅವ್ರ ಜೊತೆಲಿ ಕೈ ಜೋಡಿಸಿ ಸಂಘಟನೆ ಮಾಡ್ತೀವಿ.
ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಸರ್ ಅಭಿಮಾನಿ ಸಂಘಟನೆಗೆ ಆಯ್ಕೆಯಾಗಿರೋ ಶಬರೀಶ್ ಅವರು, ಚಂದ್ರಶೇಖರ್ ಅವರು ಮತ್ತೆ ಶಿವಕುಮಾರ್ ಅವರಿಗೆಲ್ಲ ಅಭಿನಂದನೆ ತಿಳಿಸ್ತೀನಿ ಸರ್.